Hello, welcome back to my new vlog. Yes guys, on the way ಬರ್ತಾನೆ ಪಾರ್ಸಲ್ ಬಂದಿತ್ತು. ಸೊ ಪಾಪ ಮನೆ ಹತ್ರ ಬರಬೇಡಿ, ನಾವೇ ಬಂದು ಕಲೆಕ್ಟ್ ಮಾಡ್ಕೋತೀವಿ ಅಂದ್ವಿ. ಅದಕ್ಕೆ ಪಾಪ ಇಲ್ಲಿ ವೆಯ್ಟ್ ಮಾಡ್ತಾಯಿದ್ರು. ಅದನ್ನ ಕಲೆಕ್ಟ್ ಮಾಡಿಕೊಂಡು ಇವತ್ತು ಎಲ್ಲಿಗೆ ಹೋಗ್ತಾ ಇದ್ದೀವಿ, ಏನಿವತ್ತು ಸ್ಪೆಷಲ್?
Wish you happy birthday Appu.
ನಾನೇ ವಿಶ್ ಮಾಡಿಲ್ಲ, ನನ್ನ ಮಗಳು ಅಷ್ಟು ಟಾರ್ಚರ್ ಮಾಡ್ತಾ ಇದ್ಲು ಬೆಳಗ್ಗೆಯಿಂದ. ಆಟ ಆಡಿಸು ಆಟ ಆಡಿಸು ಅಂದಾಳೆ ಜಾಸ್ತಿ. ಸೊ ಅದಕ್ಕೋಸ್ಕರ ಪ್ರಮೋದ್ ಅವ್ರು ಡ್ರೈವ್ ಮಾಡಲಿ, ನಾನು ಮಾತಾಡ್ತೀನಿ. ಸೊ ಹ್ಯಾಪಿ ಬರ್ಡೇ ಅಪ್ಪು ಮಗನೇ. ಸೊ ನನ್ನ ಮಗನ 5 ವರ್ಷದ ಬರ್ಡೇ ಇವತ್ತು. ಸೊ ಅದಕ್ಕೋಸ್ಕರ ಕೇಕು ರೆಡಿ ಇದೆ, ಅವರು ಲೊಕೇಶನ್ ಕಳಿಸಿದ್ದಾರೆ. ಇವಾಗ ಕಲೆಕ್ಟ್ ಮಾಡ್ಕೊಳ್ಳೋಕ್ಕೆ ಅಂತ ಹೋಗ್ತಾ ಇದ್ವಿ. ಮತ್ತು ಮಮ್ಮಿ ಅಪ್ಪು ಇಬ್ಬರೂ BMH ಹತ್ರ ಇಳ್ಕೊಳ್ಳೋಕೆ ಹೇಳಿದ್ದೀನಿ. ಏನಕ್ಕೆ ಅಂತ ಹೇಳಿದ್ರೆ ಮನೆಗೆ ಸ್ವಲ್ಪ ಐಟಮ್ಸ್ಗಳು ಬೇಕಿತ್ತು. ನಾವು ಡೆಲಿವರಿ ಹಿಂದಿನ ದಿನ shopping ಮಾಡಿದ್ದು, ನೀವೆಲ್ಲರೂ ನೋಡಿರಂಗೆ. ಆಲ್ಮೋಸ್ಟು 3.5 ಮಂತ್ಸ್ ಆಯಿತು ನಾವು shopping ಮಾಡಿ. ಮನೇಲೆಲ್ಲ ಐಟಮ್ಸ್ ಖಾಲಿಯಾಗಿದೆ, ಶಾಂಪು ಎಲ್ಲ ಖಾಲಿಯಾಗೋಗಿದೆ. ಅದಕ್ಕೆ ಹಂಗೇ BMH ಹತ್ರ ಇಳ್ಕೊಂಡ್ರೆ ಅವರು ಇದು ಹಿಣ್ಕಲ್ ಹತ್ರ ಹೋಗಿ ನಾವು shopping ಮಾಡ್ಕೊಂಬರೋಣ ರಿಲಯನ್ಸಲ್ಲಿ ಅಂದ್ಬಿಟ್ಟು ರಿಲಯನ್ಸ್ಗೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಫುಲ್ ಹ್ಯಾಪಿ ಇವತ್ತು ಅಪ್ಪು ಅಂತೂ. ಫುಲ್ ಅವನು ಹೇಳಿದ್ದು ಆ ಥರನೇ ಕೇಕ್ನ ಆರ್ಡರ್ ಕೊಟ್ಟಿದ್ದೀವಿ, ಹಾಗೆ ಮಾಡ್ತಾ ಇದ್ದಾರೆ, ಮಾಡಿದ್ದಾರೆ ಆಲ್ರೆಡಿ. ಸೊ ನಾವು 12:30 ಅಷ್ಟರಲ್ಲಿ ಬರ್ತೀವಿ ಅಂತ ಹೇಳಿದ್ವಿ. ನೋಡಿ, ನಾವು ಹೋಗೋಷ್ಟರಲ್ಲಿ 1 o'clock ಆಗುತ್ತೆ. ಸೊ ಅಲ್ಲೊಂದು ಸ್ವಲ್ಪ ವೀಡಿಯೋ ಎಲ್ಲ ಮಾಡ್ಕೊಂಡು ಬರಬೇಕು. ನೋಡೋಣ, ಕೇಕು ಚೆನ್ನಾಗಿದ್ದರೆ ಸೊ ನಾನು ರಿವ್ಯೂಸ್ ಕೊಡ್ತೀನಿ ಆ್ಯಂಡ್ ನಂಬರ್ ಕೂಡ ಹಾಕಿರ್ತೀನಿ. ಸೊ ಬೇಕಾದ್ರೆ ನೀವು ಕಾಂಟ್ಯಾಕ್ಟ್ ಮಾಡ್ಕೋಬೋದು. ಹೋಮ್ ಡೆಲಿವರಿ ಇದೆ. ಇನ್ನು ವಿತಿನ್ 12 ಕಿಲೋಮೀಟರಲ್ಲಿ, ವಿತಿನ್ 12 ಕಿಲೋಮೀಟರ್ಗೆ ಫ್ರೀ ಹೋಮ್ ಡೆಲಿವರಿ ಇರುತ್ತೆ. ಸೊ ನೋಡೋಣ ಹೇಗೆ ಮಾಡಿರ್ತಾರೆ ಅಂದ್ಬಿಟ್ಟು ನಿಮ್ಮ ಹತ್ರ ತೋರಿಸ್ತೀನಿ. ನನ್ನ ಗೊಂಬೆಗೆ ಫುಲ್ ಖುಷಿ, ಕಾರಲ್ಲಿ ಹೋಗ್ತಾ ಇದ್ದೀನಿ ಅಂದ್ಬಿಟ್ಟು. ಆ್ಯಂಡ್ ನನಗೆ ಈ ಮೇ ತಿಂಗಳು ಬಂದರೆ ಫುಲ್ ಮೆಮೊರಿ ಅಂತಲೇ ಹೇಳ್ಬೋದು. Because ನಮ್ಮದು ಈ ಮಂತಲ್ಲಿ ಅಪ್ಪು ಹುಟ್ಟಿದ್ದು, ಇನ್ನೊಂದು ನಮ್ಮದು ಎಂಗೇಜ್ಮೆಂಟ್ ಆಗಿ 6 ಇಯರ್ಸ್ ಆಯಿತು. ಮೇ 7th ಇಯರಿಗೆ ಬೀಳುತ್ತೆ.
6 ಇಯರ್ ಕಂಪ್ಲೀಟ್ ಆಗಿ 7th year.
ಎಷ್ಟು?
May 26.
May 26ಗೆ. ಇನ್ನೊಂದೇನೆಂದರೆ ನಾನು ಪ್ರಮೋದ್ ಅವರು ಮೆಸೇಜ್ಗಳು ಮಾಡ್ತಿದ್ದಿದ್ದು, ನಾನು ಪ್ರಮೋದ್ ಹತ್ರ ಜಗಳ ಆಡ್ತಿದ್ದಿದ್ದು, ನಾನು ಮಾತ್ರ ಆಡ್ತಾಯಿದ್ದೆ. ನಾನು ಮುನಿಸ್ಕೊಂಬಿಟ್ರೆ ಅವರು ಬೆಳಗ್ಗೆನೇ ಎದ್ದು ಆಫೀಸಿಗೆ ರಜಾಕ್ಕೆ ಓಡಿ ಬಂದುಬಿಡ್ತಾಯಿದ್ರು. ಸೊ ಅದೆಲ್ಲ ಒಂಥರ ಕಣ್ಣು ಮುಂದೆ ಬಂದು ಹೋದಂಗೆ, ನಿನ್ನೆ ಮೊನ್ನೆ ಆ ಥರ ಮಾಡ್ತಿದ್ವೇನೋ ಅಂತ ಅನಿಸುತ್ತೆ. ನೋಡಿದ್ರೆ ಆಲ್ರೆಡಿ 2 ಮಕ್ಕಳು ನಮ್ಮಿಬ್ರಿಗೆ. ಸೊ ಏನೋ ಒಂಥರ ಮೆಮೊರೀಸ್ ನನಗೆ ಈ ತಿಂಗಳು. ಇವತ್ತು ಬ್ರಷ್ ಮಾಡುವಾಗ ಚಿನ್ನಿ ನನಗೆ ಏನು ನೆನಪಾಗ್ತಿತ್ತು ಗೊತ್ತಾ? ನಾನು ನಿನಗೆ ಮೆಸೇಜ್ ಮಾಡ್ತಿದ್ದಿದ್ದು, ನೈಟೆಲ್ಲ ನಿನ್ನ ಜೊತೆ ಕಾಲಲ್ಲಿ ಮಾತಾಡ್ತಿದ್ದಿದ್ದು, ಆಫೀಸ್ಗೆ ಹೋದರೆ ನೀನು ಗಂಟೆಗೊಂದು ಮೆಸೇಜ್ ಮಾಡ್ತಿದ್ದಿ, ಇದೆಲ್ಲ ನೆನ್ಪು ಮಾಡ್ಕೋತಾ ಇದ್ದೆ. ಸ್ವಲ್ಪ ಲೇಟ್ ಆದರೂ ಮೆಸೇಜು ಜಗಳ ಆಡೋದಲ್ವ ರೀ ನಿನ್ನ ಹತ್ರ, ಬೇಗ ಮಾಡು ಬೇಗ ಮಾಡು ಅಂತ. ಪ್ರಮೋದ್ ಅವ್ರಿಗೆ ಅಷ್ಟು ಕ್ವಿಕ್ಕಾಗಿ ಮೆಸೇಜ್ ಮಾಡೋಕ್ಕೆ ಬರೋಲ್ಲ. ಅಂದರೆ ಇಂಗ್ಲೀಷಲ್ಲಾದರೆ ಮಾಡ್ತಾರೆ ಅವರು, ಕನ್ನಡ ಟೈಪಿಂಗು ಸ್ವಲ್ಪ ಸ್ಲೋ ಪ್ರಮೋದ್ ಅವರು. ಇಂಗ್ಲೀಷ್ ಟೈಪಿಂಗಲ್ಲಿ ಟಕ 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 ಅಂತ ಮಾಡ್ಬಿಡ್ತಾರೆ, ನಿಜ ಮಾಡಿಬಿಡ್ತಾರೆ. ಕನ್ನಡ ಟೈಪಿಂಗ್ ಕನ್ನಡದಲ್ಲಿ ಮಾಡೋದು ಅಂದರೆ ಈಗ ನಾವು ಇಂಗ್ಲೀಷಲ್ಲಿ ಮಾತಾಡೋದನ್ನೇ, ಈ ಕನ್ನಡದಲ್ಲಿ ಮಾತಾಡೋದನ್ನೇ ಇಂಗ್ಲೀಷ್ ಟೈಪಿಂಗ್ ಮಾಡ್ತೀವಲ್ಲ, ಅದು ಅಷ್ಟು ಬರಲ್ಲ ಪ್ರಮೋದ್ ಅವ್ರಿಗೆ. ಏನು ಮಾಡ್ತಾಯಿದೀಯ ಅನ್ನೋದು ಇಂಗ್ಲೀಷಲ್ಲಿ ಟೈಪ್ ಮಾಡೋದು ಅದೆಲ್ಲ ಸ್ವಲ್ಪ ಲೇಟ್ ಮಾಡ್ತಾರೆ. ನಾನು ಹಂಗಲ್ಲ, ನನ್ನ ಕಂಪ್ಯೂಟರ್ ಟೈಪ್ ನಂದು ಅಲ್ವಾ ರೀ?
ಪಟ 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 ಮೆಸೇಜ್ ಸುರಿ ಮಾಡೆ.
ಹೆಂಗೆ ಮಾಡ್ತೀನಿ ಗೊತ್ತಾ ಮೆಸೇಜ್ನ, ಟಕ್ ಟಕ ಟಕ್ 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 ಟಕ ಅಂತ ಒತ್ತಾಕ್ಬಿಡ್ತೀನಿ ಗೈಸ್. ನಾನು ಈಗಲೂ ಅಷ್ಟೇ ಅಷ್ಟೇ ಕ್ವಿಕ್ಕಾಗಿ ರಿಪ್ಲೈ ಮಾಡ್ತೀನಿ ನಾನು. ಆ್ಯಂಡ್ ನನಗೆ ಇವತ್ತು ತಲೆನೋವು ಏನಂದರೆ, ಸೊ ಪಾಪ ಎಲ್ಲರೂ ಮೆಸೇಜ್ ಮಾಡ್ತಾಯಿದ್ದಾರೆ. ಇಲ್ಲ ಅಂದರೆ ಒಂದು 100 ಮೆಸೇಜು ವಾಟ್ಸಪ್ಪಲ್ಲಿದೆ. ಪಾಪ ನಾನು ಯಾರಿಗೂ ಸ್ಯಾರೀಸ್ದು ಸೆಲೆಕ್ಟ್ ಮಾಡೋಕ್ಕೆ ಫೋಟೋಸ್ ಕಳ್ಸೋಕ್ಕಾಗ್ತಾಯಿಲ್ಲ, ಬ್ಯುಸಿ ಇರೋ ಕಾರಣ. ನನಗೆ ಬೇಜಾರಾಗ್ತಾಯಿದೆ, ನೆನ್ನೆನೇ ಶುರು ಮಾಡಬೇಕಿತ್ತ ನಾನು ಅಂತ ಅನ್ನಿಸ್ತಾ ಇದೆ. ಸೊ ಇವಾಗ ಒಂದು ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಹಾಕಬೇಕು, ಎಲ್ಲರಿಗೂ ಸಾರಿ ಕೇಳಬೇಕು, ಇವತ್ತು ಆಗಲ್ಲ ಅಂದ್ಬಿಟ್ಟು. ಸೊ ಎಸ್, ಪುನಃ ಪಿಕ್ ಮಾಡೋಕ್ಕೆ ಹೋಗ್ತಿದ್ದೀವಲ್ಲ. ಸೊ ಇವಾಗ ನಾನು ನಂದು ಇನ್ನೊಂದು ಮೊಬೈಲ್ನ ಬ್ಲೂಟೂತ್ ಕನೆಕ್ಟ್ ಮಾಡ್ತೀನಿ ನಮ್ಮ ಸ್ಕ್ರೀನ್ಗೆ. ಕನೆಕ್ಟ್ ಮಾಡಿಬಿಟ್ಟು ಅವನು ಹತ್ತಿದ ತಕ್ಷಣ ಇದಕ್ಕೆ ಕಾರ್ಗೆ ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ ಸಾಂಗ್ನ ಪ್ಲೇ ಮಾಡ್ತೀನಿ. ಸೊ ಅದು ಒಂದು ಸ್ವಲ್ಪ ಹಂಗೆ ಹಾಕ್ಬಿಟ್ಟು ಆಮೇಲೆ ವಾಯ್ಸ್ ಮ್ಯೂಟ್ ಮಾಡ್ತೀನಿ. ಯಪ್ಪ ಇರ್ರಿ ಇರ್ರಿ ಒಂದು ನಿಮಿಷ. ಸಾರಿ ಸೀಟ್ ಬೆಲ್ಟ್ ಹಾಕಿರಲಿಲ್ಲ ನಾನು, ಇವಾಗ ಕ್ಯಾಮ್ರಾ ನೋಡ್ಬಿಟ್ಟು ನೆನಪಾಯಿತು. ಸೊ ಅದಕ್ಕೆ ಹಾಕ್ಕೊಂಡೆ. Finally after long time red ಲಿಪ್ಸ್ಟಿಕ್ನ use ಮಾಡಿದ್ದೀನಿ. ಹೆಂಗೆ ಕಾಣ್ತಾ ಇದ್ದೀನಿ ಚಿನ್ನೆ? ಇದು ಅನ್ಬಾಕ್ಸ್.
ಮಗಳಿಗೆ ಮುತ್ತು ಕೊಡಂಗಿಲ್ಲ,
ಏ ವಾಟರ್ ಪ್ರೂಫು.
ಆದ್ರೂ ಕೊಡಬೇಡ, ಯಾವ ಪ್ರೂಫ್ ಆದರೂ ಸೆನ್ಸಿಟಿವ್ ಇರ್ತವೆ ಮಕ್ಕಳು.
1,500 ಕೊಟ್ಟಿದ್ದೀನಿ ಲಿಪ್ಸ್ಟಿಕ್ಕಿಗೆ. ಅದು ಅನ್ಬಾಕ್ಸ್ ಮಾಡಿ ನನ್ನ ಮನೇಲಿ ತೋರಿಸ್ತೀನಿ ಅದೇನು ಅಂದ್ಬಿಟ್ಟು. ಬನ್ನಿ ಗೈಸ್, ಇವಾಗ ಹೊರಡೋಣ. ಗೈಸ್, ನಮ್ಮ ಕರ್ಮ ನೋಡಿ, ಇಷ್ಟು ದಿನ ಆ ಟ್ರಾಫಿಕ್ ಇರಲಿಲ್ಲ, ಇವತ್ತೇನು ಸಿಕ್ಕಾಪಟ್ಟೆ ಟ್ರಾಫಿಕ್ಕು. ಮುಂದೆ ಮೂವ್ನೇ ಆಗೋಕ್ಕಾಗ್ತಾಯಿಲ್ಲ. ಈ ಕಡೆ ಅಂತೂ ಫುಲ್ಲು, ಹಿಂದ್ಗಡೆ ಇನ್ನೂ ಟ್ರಾಫಿಕ್ ಇತ್ತು. ಸೊ ಅಲ್ಲಿ ಹೆಂಗೋ ತಪ್ಪಿಸ್ಕೊಂಡು ಇಷ್ಟು ದೂರ ಬಂದಿದ್ದೀವಿ. ಇಲ್ಲಿ ಇನ್ನೂ ಇಲ್ಲಿ ಇಲ್ಲಿ ಅಯ್ಯೋ
ಇಲ್ಲ ಇಲ್ಲ, ಮುಂದೆ ಸ್ಟ್ರೈಟ್ ಹೋಗ್ಬಿಡ್ಬೋದು, ಅಲ್ಲಿಲ್ಲ, ಕ್ಲಿಯರ್ ಇದೆ.
ಅಪ್ಪ ತಂದೆರ ನಿಂತ್ಕೊಳ್ಳಿ, ಸಿಕ್ಕಾಪಟ್ಟೆ ಟ್ರಾಫಿಕ್ ಇದೆ, ಇಲ್ಲಿ ನುಗ್ಗೂರಂತೆ ನೋಡಿ ಗೈಸ್. ಬರೀ ಕಾರ್ಗಳೇ, ಬರೀ ಕಾರ್ಗಳು. ಇವತ್ತೇ ಈ ರೋಡಲ್ಲಿ ಬರ್ಬೇಕಾ ಅನ್ನಿಸ್ಬಿಡ್ತು ನಮಗಂತೂ. ಹಿಂದ್ಗಡೆ ನೋಡ್ಬೇಕಿತ್ತು, ಇನ್ನೂ ಟ್ರಾಫಿಕ್ ಇತ್ತು.
ಹೇ ಅಲ್ಲಲ್ಲಲ್ಲ ಗೈಸ್, ಅಪ್ಪು ಅಲ್ಲಿ ನಿಂತಿದ್ದಾನೆ ನಮ್ಮ ಮಮ್ಮಿ ಜೊತೆ. ನಾನು ಇಲ್ಲಿ ಸಾಂಗ್ ಎಲ್ಲ ರೆಡಿ ಮಾಡಿ ಬ್ಲೂಟೂತ್ಗೆ ಕನೆಕ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಹತ್ತುತ್ತಾನೆ, ನಾನು ವಿಂಡೋ ಕ್ಲೋಸ್ ಮಾಡಿದ್ದೀನಿ. ಅವ್ನು ಹತ್ತಿದ ಮೇಲೆ ಪ್ಲೇ ಮಾಡ್ತೀನಿ. ಅಪ್ಪು ಕರ್ಕೊಂಡು ಮಮ್ಮಿ ಕರ್ಕೊಂಡು ಹೋಗೋಣ ಅಂದ್ಬಿಟ್ಟು ನಾವು ಬಂದ್ವಿ. ಸೊ ಅವ್ರನ್ನ BMH ಹತ್ರನೇ ಇಳ್ಕೊಳ್ಳಿ, ಅಲ್ಲಿಂದ ಹಂಗೆ ರಿಲಯನ್ಸ್ಗೆ ಹೋಗೋಣ ಅಂತ ಹೇಳಿದ್ವಿ. ಸೊ ಅದಕ್ಕೆ ಅವ್ರು ಅಲ್ಲೇ ಇಳಿದು ನಿಂತಿದ್ರು. ಸೊ ಇಲ್ಲೇನಂದರೆ ಗಾಡಿನ ಸೈಡ್ಗೆ ಹಾಕೊಳ್ಳೋದೇ ಪ್ರಾಬ್ಲಮ್ಮು, ಯಾಕಂದರೆ ಬಸ್ಗಳು ಜಾಸ್ತಿ ಅಲ್ವಾ, ಈ ಮೇನ್ ರೋಡ್ ಅಲ್ವಾ, ಅದಕ್ಕೋಸ್ಕರ. ಸೊ ಇವಾಗ ಅಪ್ಪುಗೆ ಸಾಂಗ್ ಪ್ಲೇ ಮಾಡ್ತೀನಿ ನಾನು ನೋಡಿ. ನಾನು ಕಾಪಿರೈಟ್ ಬರುತ್ತೆ ಅಂದ್ಬಿಟ್ಟು ಸ್ವಲ್ಪ ಫಾಸ್ಟಾಗಿ ಮೂವ್ ಮಾಡಿದೆ. ಸಾಂಗ್ ಹಾಕಂಗಿದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತಲ್ವ ಗೈಸ್. ಸೊ ನಾವು ಹೊರಟ್ವಿ ಅವ್ರನ್ನ ಹತ್ತಿಸ್ಕೊಂಡು ಇವಾಗ ರಿಲಯನ್ಸ್ಗೆ. ಗೈಸ್ ಇವಾಗ ರಿಲಯನ್ಸ್ ಹತ್ರ ಬಂದಿದ್ದೀವಿ. ಅಪ್ಪುಗೆ ಹೇಳ್ತಾ ಇದ್ದೀನಿ ನಾನು, ಅಪ್ಪು ಏನು ಕೇಳಬಾರ್ದು ಅಂತ ಹೇಳಿದ್ರೆ ಏನಂದೆ ಬಾರ ಅಪ್ಪು, ಯಾಕೆ ಯಾಕೆ ಕೊಡಿಸ್ಬೇಕು? ಅವನು ಏನು ಹೇಳ್ತಾ ಇದ್ದಾನೆ ಅಂದರೆ, ಅಮ್ಮ ನನ್ನ ಬರ್ಡೇ ಅಲ್ವಮ್ಮ, ನಾನು ಕೇಳಿದ್ದೆಲ್ಲ ಕೊಡಿಸ್ಬೇಕು. ಆಯಿತು ಮಗನ ಕೊಡಿಸ್ತೀನಿ.
ಏನು ಕೊಡ್ಸಂಗಿಲ್ಲ ಹೇಳಿದ್ದೀನಿ ಇವಾಗಿನ.
ಕಾರಲ್ಲಿ ಸಫಕೇಶನ್ ಅಲ್ವಾ, ಸೊ ಅದಕ್ಕೋಸ್ಕರ ಅಪ್ಪನ ಅಂತೂ ಗೊಂಬೆನೂ ಮಮ್ಮಿನೂ ಇರಿಸ್ಲಿಲ್ಲ.
ಏ ಅಪ್ಪು,
ನಾವು ಅಂದ್ಕೊಂಡ್ವಿ ಕಾರಲ್ಲಿ ಕೂರಿಸ್ಬಿಟ್ಟು ಹೋಗೋಣ ಅಂತ. ಸೊ ಬೇಡ, ಸಿಕ್ಕಾಪಟ್ಟೆ ಬಿಸಿಲಿದೆ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದೀವಿ. ಗೊಂಬೆ ಅಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾಯಿದ್ಲು ಮಾಲಲ್ಲಿ. ಯಾಕಂದರೆ ತುಂಬ ಕಲರ್ ಕಲ್ಲರಾಗಿ ಕಾಣುತ್ತಾ ಇರುತ್ತೆ, ಮತ್ತು ಲೈಟ್ ಅವಳಿಗೆ ಸಿಕ್ಕಾಪಟ್ಟೆ ಇಷ್ಟ ಅವಳಿಗೆ. ಸೊ ಅದು ನೋಡ್ಕೊಂಡು ಅವಳು ಎಂಜಾಯ್ ಮಾಡ್ತಾಯಿದ್ಲು. ಮತ್ತು ಸಿಕ್ಕಾಪಟ್ಟೆ ಜನ ಎತ್ಕೊಂಡಿದ್ರು ಅವಳನ್ನ ಆ್ಯಂಡ್ ಮಾತಾಡಿಸ್ತಾಯಿದ್ರು ಎಲ್ಲರೂ. ತುಂಬ ಚೆನ್ನಾಗಿದೆ ಪಾಪು, ಎಷ್ಟು ಚೆನ್ನಾಗಿದೆ, ಎಷ್ಟು ಕ್ಯೂಟಾಗಿದೆ ಅಂದ್ಕೊಂಡು ಹೇಳ್ತಾ ಇದ್ರಂತೆ. ನಮ್ಮ ಮಮ್ಮಿ ಹೇಳ್ತಾಯಿದ್ರು. ನಾನು shopping ಮಾಡ್ತಾಯಿದ್ದೆ, ನಾನು ಅವ್ರ ಕಡೆ ಗಮನನೇ ಕೊಡಲಿಲ್ಲ. ಆಮೇಲೆ ಮನೆಗೆ ಹೋಗಿ ಮೊದಲು ದೃಷ್ಟಿ ತೆಗೀರಿ ಪಾಪುಗೆ ಅಂದ್ಕೊಂಡು ಹೇಳ್ತಾಯಿದ್ರು ಅಂತಾರೆ. ಮಮ್ಮಿ ಬಂದಮೇಲಂತೂ ಫೋನ್ ಮಾಡಿ ನಮ್ಮ ಡ್ಯಾಡಿಗೆಲ್ಲ ಹೇಳ್ತಾಯಿದ್ರು ಎಲ್ಲರೂ, ಎಷ್ಟು ಚೆನ್ನಾಗಿದೆ ಎಷ್ಟು ಚೆನ್ನಾಗಿದೆ ಪಾಪು ಅಂತಿದ್ರು ಅಂದ್ಕೊಂಡು. ಆಮೇಲೆ ನಾವು ಮನೆಗೆ ಬಂದುಬಿಟ್ಟು ಸ್ವಲ್ಪ ಅವಳಿಗೆ ಅಭ್ಯಾಸ ಮಾಡಿಸಿರೋದು ಕೆಂಪು ನೀರು ಮತ್ತು ಒಂದು ವೀಳ್ಯದೆಲೆಯಲ್ಲಿ ಎರಡು ಕಣ್ಣು ಮಾಡ್ತಾರೆ ಪ್ರಮೋದ್ ಅವರು. ನಮ್ಮ ಕಡೆ ಎಲ್ಲ ಮೂರು ಕಣ್ಣು ಮಾಡ್ತೀವಿ, ಪ್ರಮೋದ್ ಅವ್ರ ಕಡೆ ಎರಡೇ ಕಣ್ಣಂತೆ. 1 ವರ್ಷದ ಮಗು ಆಗೋವರೆಗೂ ಎರಡೇ ಕಣ್ಣು, ಅದಾದಮೇಲೆ ಮೂರು ಕಣ್ಣು ಅಂತ ಹೇಳಿದರು. ಸೊ ಅವಳೇನು ಚಂಡಿ ಏನು ಮಾಡಲಿಲ್ಲ ಇಲ್ಲಿಂದ ಹೋದ್ಮೇಲೂ. ಸೊ ಆರಾಮಾಗೇ ಇದ್ಲು. ನಾವೆಲ್ಲ ಅಂದ್ಕೊಂಡ್ವಿ ಎಲ್ಲರೂ ಎತ್ಕೊಂಡಿದ್ದಾರಲ್ಲ ಮೇ ಬಿ ಚಂಡಿ ಮಾಡ್ಬೋದೇನೋ ಅಂತ. ಬಟ್ ಅವಳು ಯಾವುದೇ ರೀತಿ ಏನು ಚಂಡಿನೂ ಮಾಡಲಿಲ್ಲ, ಆರಾಮಾಗೇ ಇದ್ಲು, ಎಲ್ಲದಕ್ಕೂ ಅಡ್ಜಸ್ಟ್ ಆಗಿಬಿಟ್ಟಿದ್ದಾಳೆ ಅವಳು. ಈ ಅಪ್ಪುನ ಯಾಕಾದರೂ ಕರ್ಕೊಬಂದ್ಬಿಟ್ವಿ ಅಂತ ಅನ್ನಿಸ್ತು ಗೈಸ್. ಯಪ್ಪ, ಅವನದೇ ಅರ್ಧ ಸಾಮಾನಲ್ಲಿರೋದು ರೀ. ಎಷ್ಟಾಯಿತು ಬಿಲ್ಲು ರೀ? ರೀ ಆರುಂಟೋಯ್ತದು.
ಅದೇನಿಲ್ಲ.
ಏನಿಲ್ಲ.
ರೀ, ಎಷ್ಟಾಯಿತು ಬಿಲ್ಲ ಗೈಸ್? ಪೇ ಮಾಡೋದು ಪೇ ಮಾಡಿಬಿಟ್ಟು ಕಳಿಸ್ಬಿಡು ಅಂತ ಹೇಳ್ತಿದ್ದಾರೆ.
5303.
ಇದು ನ್ಯಾಯನಾ ಹೇಳಿ ಗೈಸ್? 5000
303.
5303. ನಾನಂತೂ ಕಳಿಸಲ್ಲ ಪಮ್ಮಿ, ನೀನು ಪೇ ಮಾಡಿದ್ದು ನಿನ್ನ ಹಣೆ ಬರ, ನಾನೇನೂ ಮಾಡೋಕ್ಕಾಗಲ್ಲ.
ಕಾಲು ಎಲ್ಲಿರೋದು ಒಂದು ಆ ಕಡೆ ಈ ಕಡೆ ಎಳಿತಾ ಇದ್ರೆ
ಹೆಂಗ ರೌಂಡ್ ಬಂದಿದ್ದಕ್ಕೆ ಸರಿ ಹೋಯ್ತು ಗೈಸ್. ಒಳ್ಳೆ ಬ್ಲೇಡ್ ಹಾಕ್ಸ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದೀನಿ. ಪಾಪ ಪಮ್ಮಿ ಮುಖ ಹಂಗಾಗ್ಬಿಟ್ಟೈತೆ. ಮಮ್ಮಿ ಮುಂದೆ ಪಮ್ಮಿ ಮುಖ ಹೆಂಗಾಗ್ಬಿಟ್ಟೈತೆ ತೋರಿಸ್ತೀನಿ ನಿನಗೆ.
ಯಾಕೆ?
ಇಲ್ಲ ನೋಡಿ ಗೈಸ್, ಕೇಕಿಗೆ ಇವಾಗ ಎಷ್ಟು ಪೇ ಮಾಡಬೇಕಿತ್ತು ಹೇಳಿ? ಎಷ್ಟು ಪೇ ಮಾಡಬೇಕಿತ್ತು ಕೇಕಿಗೆ?
ಹಾಂ,
3 kg cake ಮಾಡ್ತಾ ಇರೋದು ಎಷ್ಟು ಪೇ ಮಾಡಬೇಕಿತ್ತು? ನಾವು ಹೇಳ್ತಾ ಇರೋ ಡಿಸೈನ್ಗೆ ಎಷ್ಟು ತಗೋತಿದ್ರು?
2,500 ತಗೊಳ್ಳೋ.
2,500 ಅಲ್ಲ, ಒಂದು 3 ಅಷ್ಟಾಗೋದು. ಈ 3,000 ತಂದಿಲ್ಲ ಹಾಕಿದ್ದೀವಿ ತಪ್ಪಾ?
3,000 ಅಲ್ಲ, 5,500.
ಅಲ್ಲ, 5,500 ಸರಿ ಹೇಳ್ತಾ ಇರೋದು ನಾನು. ನಂದು ಗೊಂಬೆ ಫುಲ್ ಶಾಪಿಂಗ್ ಬರ್ತೀವತ್ತು. ಏನಂದ್ರಂತೆ ಗೊತ್ತಪ್ಪು, ನಿಮ್ಮ ಅಣ್ಣಕ್ಕಿಂತ ನೀನೇ ಸೂಪರಾಗಿದ್ದಿ ಗೊಂಬೆ ಅಂದ್ರಂತೆ.
ನಾನು ಸೂಪರ್ ಸೂಪರ್ ಮನಿ.
ಆಮೇಲೆ ಏನಂತಾನೆ ಗೊತ್ತಾ ಗೈಸ್, ಮನೇಲಿ ಅಪ್ಪು, ಅಯ್ಯೋ ಒಂದಾನೊಂದು ಕಾಲದಲ್ಲಿ ನನಗೆ ಫ್ಯಾನ್ಸ್ ಇದ್ದರು, ಇವಾಗೆಲ್ಲ ಗೊಂಬೆಗೆ ಹಾಕ್ಬಿಟ್ಟಿದ್ದಾರೆ ಅಂತಾನೆ.
ಬೇಡ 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 ಬೇಡ, ಅದನ್ನೆಲ್ಲ ತೆಗ್ದಾಕ್ಬೇಡ.
ಡಿಕ್ಕಿಗೆ ಹಾಕೋದಾಗೋದಲ್ಲ.
ಅಮ್ಮ ಮುಂದೆ.
ಇದೆಲ್ಲ ಮುಗಿಸ್ಕೊಂಡು ಕೇಕ್ ಇಸ್ಕೊಳ್ಳೋಣ ಅಂತ ಬಂದ್ವಿ. ಸೊ ಇಲ್ಲಿ ಕೇಕ್ನ ಆಲ್ರೆಡಿ ರೆಡಿ ಮಾಡ್ತಾಯಿದ್ರು ನಮ್ಮದು. ಸೊ ಅದನ್ನು ತೋರಿಸ್ತೀನಿ. ಇದು ಇನ್ನೊಂದು ರೆಡಿ ಮಾಡ್ತಾಯಿದ್ರು, ಬಾರ್ಬಿ ಇದು ಕೇಕ್ ಇದು ತುಂಬ ಚೆನ್ನಾಗಿ ಮಾಡಿದರು. ಕಸ್ಟಮೈಸ್ ಕೇಕ್ಗಳನ್ನ ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ ಗೈಸ್. ಸೊ ನಮ್ಗೆ ಒಳಗಡೆ ನೋಡಲಿಕ್ಕೆ ಅಂದ್ಬಿಟ್ಟು ಬಿಟ್ಟಿದ್ರು. ನನಗಂತೂ ಇಷ್ಟ ಆಯಿತು. ಫಸ್ಟ್ ಟೈಮು ನಾನು ಈ ಥರ ಅಲ್ಲೇ ಮಾಡ್ತಾ ಇರೋದನ್ನ ನೋಡ್ತಾ ಇರೋದು. ಮತ್ತು ಲೆಟರ್ಸ್ ಎಲ್ಲ ಅವರು ಚಾಕ್ಲೇಟ್ಸಲ್ಲೇ ಮಾಡ್ತಾರೆ, ಯಾವುದು ಕಲರ್ ಬೇಕು ಅದನ್ನು ಹಾಕಿ ಸೊ ಈ ರೀತಿ ಲೆಟರ್ನ ಮಾಡ್ತಾರೆ. ನಮ್ಮ ಅಪ್ಪಗೂ ಸೇಮ್ ಇದೇ ರೀತಿ ಲೆಟರ್ಸ್ನ ಮಾಡಿದರು. ಪರ್ಸ್ನಲಿ ನಂಗಂತೂ ಇಷ್ಟ ಆಯಿತು ಗೈಸ್. ಟೇಸ್ಟ್ ವೈಸ್ ಆಗಿರ್ಬೋದು, ಡಿಸೈನು ನಾನು ಯಾವ ರೀತಿ ಫೋಟೋನ ಕಳಿಸಿದೆ ಜೆರಾಕ್ಸ್ ಮಾಡಿದ್ದಾರೆ ಗೈಸ್, ಒಂದು ಚೂರು ವೇರಿಯೇಷನ್ ಇಲ್ಲ. ಆ್ಯಂಡ್ ನಾನು ಹೇಳಿದ ಫ್ಲೇವರ್ನೇ ಮಾಡಿದ್ದಾರೆ. ಸೊ ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಟೇಸ್ಟ್ ಕೂಡ ತುಂಬ ಚೆನ್ನಾಗಿತ್ತು. ನಿಮಗೂ ಯಾರಿಗಾದರೂ ಕೇಕ್ ಕಸ್ಟಮೈಸ್ ಕೇಕ್ನ ಮಾಡಿಸ್ಕೋಬೇಕು ಅಂತ ಹೇಳಿದ್ರೆ ಸೊ ನಾನು ಡಿಸ್ಪ್ಲೇನಲ್ಲಿ ನಂಬರ್ ಹಾಕ್ತಿದ್ದೀನಿ ನೋಡಿ. ಸೊ ಅವ್ರ ಹತ್ರ ನೀವು ಕಾಂಟ್ಯಾಕ್ಟ್ನ ಮಾಡಿ ಮಾಡಿಸ್ಕೋಬೋದು. ಮೈಸೂರಲ್ಲಿ ಇರೋರಿಗೆ ಫ್ರೀ ಡೆಲಿವರಿ ಇರುತ್ತೆ. ವಿತಿನ್ ಎ 10 ಕಿಲೋಮೀಟರ್ಗೆ ಫ್ರೀ ಹೋಮ್ ಡೆಲಿವರಿನೂ ಕೊಡ್ತಾ ಇದ್ದಾರೆ. ಆರಾಮಾಗಿ ಮಾಡಿಸ್ಕೋಬೋದು. ನಾನು ಇನ್ನೂ ನೋಡೋಣ ಅಂದ್ಬಿಟ್ಟು ಅಲ್ಲೇ ನಿಂತ್ಕೊಂಡಿದ್ದೆ, because ಅವ್ರು ಪ್ಯಾಕಿಂಗೆಲ್ಲ ಯಾವ ರೀತಿ ಮಾಡ್ತಾರೆ ಅನ್ನೋದೊಂದು ನೋಡಬೇಕಿತ್ತು. ಒಬ್ರದ್ದು ಬಾರ್ಬಿ ಕೇಕ್ ತೊಗೊಳ್ಳೋರು ಅವರು ಬಂದರು. ಸೊ ನಮ್ಮದು ರೆಡಿ ಆಯಿತು. ಅಷ್ಟರಲ್ಲಿ ನಾನು ಹಂಗೆ ಒಂದು ಫೋಟೋ ತೊಗೊಳ್ಳೋಣ ಸ್ಟೇಟಸ್ಗೆ ಹಾಕೋಕ್ಕೆ ಅಂದ್ಬಿಟ್ಟು ಅಲ್ಲಿ ಇಡಿ ಅಂದ್ಬಿಟ್ಟು ಇಡ್ಸ್ಕೊತಾ ಇದ್ದೆ.
ಅವ್ರು ಹೇಳಿದ್ರು ಸ್ವಲ್ಪ ಡೌನು ಆ ಥರ ಎಲ್ಲ ಮಾಡಬೇಡಿ, ಕೇಕು ಸೈಡಿಗೆ ಬಂದ್ಬಿಡುತ್ತೆ ಅಂತ. ಅದಕ್ಕೆ ಸ್ಟ್ರೈಟೇ ಇಟ್ಕೊಂಡಿದ್ದೀನಿ ನಾನು. ಎಸ್ ಗೈಸ್, ಮನೆಗೆ ಬಂದ್ವಿ. ಸಾಮಾನೆಲ್ಲ ಕಾರಿಂದ ತೆಗೆದು ಹಾಕಿದ್ವಿ. ತುಂಬ ಜನ ತುಂಬ ಸಲ ಹೇಳ್ತಾ ಇರ್ತೀನಿ ನಾನು ಯಾವ ಶಾಂಪು ಯೂಸ್ ಮಾಡ್ತೀನಿ ಅಂತ. ನಾನು ಯಾವಾಗ್ಲೂ ಈ ಟ್ರೆಸ್ಮಿನೇ ಯೂಸ್ ಮಾಡೋದು. ಒಂದೇ ತರ್ತಿದ್ವಿ ಫುಲ್ಲು, ನಮ್ಮನೆ ಒಂದು ಶಾಂಪೂನು ಇಲ್ಲದೇ ಚಿಕ್ಕ ಚಿಕ್ಕ ತಂದು ಹಾಕೋತಿದ್ವಿ. ಅದಕ್ಕೆ ಈ ಸಲ 2 ಬಾಟಲ್ ಇರಲಿ ಅಂದ್ಬಿಟ್ಟು 2 ಬಾಟಲ್ನ ತಂದಿದ್ದೀವಿ. ನಾನು ಹಾಕೋದಿದ್ದೇನೆ, ಅದರಲ್ಲಿ ಸ್ಮೂತ್ ಆ್ಯಂಡ್ ಶೈನ್ ಯೂಸ್ ಮಾಡ್ತೀನಿ ಗೈಸ್. ಪ್ರಮೋದ್ ಅವ್ರು ಈ ಸಲ ಪಿಯರ್ಸ್ ಚೇಂಜ್ ಮಾಡ್ಬಿಟ್ಟವ್ರು. ಯಾಕವ ಮಗಳು ಹೇಳ್ತಾಳೆ. ಎಸ್ ಗೈಸ್, shopping ಎಲ್ಲ ಮುಗಿಸ್ಕೊಂಡು ಕೇಕೆಲ್ಲ ಈಸ್ಕೊಂಡು ಮನೆಗೆ ಬಂದ್ವಿ. ಅಪ್ಪನು ರೆಡಿಯಾಗಿದ್ದಾನೆ. ಬಾ ಮಗನೇ ಇಲ್ಲಿ. ಅಪ್ಪು ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದ್ದೀನಿ. ಹಿಂದೆ ಹೋಗು, ಹಿಂದೆ ಹೋಗು, ಹಿಂದೆ ಹೋಗು, ಹಿಂದೆ ಹೋಗು. ಅವನು ಏನು ತೋರಿಸ್ತಾನ, ಅವ್ನು ರಿಂಗೇ ತೋರಿಸ್ತಾನ ಅವನು. ಸೂಪರ್ ಮಗನೇ, ಸೂಪರ್ ಕಾಣ್ತಿದ್ದಿ. ಅಯ್ಯೋ, ಆವಾಗಲೂ ತೋರಿಸ್ತೀವಿ ಬಿಡು ನಾನು.
ಬಿಡು.
ಏ ಬ್ರ. ಆ್ಯಂಡ್ ಇವಾಗ ಅಡುಗೆಗೆ ಅಂದ್ಬಿಟ್ಟು ಚಿಕನ್ ಬಿರಿಯಾನಿ ಮತ್ತು ಚಿಕನ್ ಮಸಾಲ ಮಾಡಿದ್ದೀವಿ. ನಾವು ನಾಳೆ ಮಟನ್ ತರಿಸ್ಬಿಟ್ಟು ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಸೊ ಆಮೇಲೆ ಹೆಂಗಿದ್ರು ಸಂಜೆ ಆಯ್ತಲ್ಲ, ಮಾಡೋಣ ಅಂದ್ಬಿಟ್ಟು ಚಿಕನ್ ಬಿರಿಯಾನಿ ಮತ್ತು ಚಿಕನ್ ಗ್ರೇವಿ ಮಾಡಿದ್ದೀನಿ. ಆ್ಯಂಡ್ ಇವಾಗ ರಂಜಿನಿ ಅವ್ರಿಗೆ ನಾವು 7:30ಗೆ ಹೇಳಿದ್ದೆ ಸೆಲೆಬ್ರೇಷನ್ಗೆ, ಅಲ್ಲಿ 8 ಗಂಟೆ ಆಯಿತು.
ಅಪ್ಪುಗೆ ಇಷ್ಟ ಅಂತ ಮಾಡಿದ್ದಾರೆ.
ಸೊ ಇವಾಗ ರೆಡಿ ಆಗಿದ್ದೀವಲ್ಲ, ಅಪ್ಪು ಕಳಿಸ್ತೀನಿ, ಕರ್ಕೊಂಬನ್ನಿ ಅಂತ ಹೇಳಿ. ಆ್ಯಂಡ್ ಪಕ್ಕದ ಮನೆಯವ್ರಿಗೂ ತುಂಬ ಕ್ಲೋಸು ನಮ್ಮ ಅಪ್ಪುಗೆ, ಅವರು ನಮ್ಮ ಸಬ್ಸ್ಕ್ರೈಬರ್ಸೇ ಆ್ಯಕ್ಚುಲಿ. ಅದಕ್ಕೆ ಅವ್ರನ್ನೂ ಕರೆದಿದ್ದಾನೆ, ಅವ್ರನ್ನೂ ಕರ್ಕೊಂಬ ಅಂತ ಹೇಳ್ತೀನಿ. ಸೊ ಕೇಕ್ ಅಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಟೇಸ್ಟ್ ಹೆಂಗಿದೆ ಇನ್ನೂ ನೋಡಿಲ್ಲ, ಹೇಳ್ತೀನಿ ನಾನು. ಗೊಂಬೆ ರೆಡಿ ಆಗ್ತಾ ಇದ್ದಾಳೆ, ನಾನು ಸಿಂಪಲಾಗಿ ರೆಡಿ ಆಗಿದ್ದೀನಿ ಇಷ್ಟೇ. Because ಗೊಂಬೆ ಹತ್ರ ನಾನು ಜಾಸ್ತಿ ಗ್ರ್ಯಾಂಡಾಗಿ ರೆಡಿ ಆಗೋಕ್ಕಾಗಲ್ಲ, ಅದಕ್ಕೋಸ್ಕರ. ಬನ್ನಿ ಗೈಸ್, ಇವಾಗ birthday celebration ಮಾಡೋಣ. ಆ್ಯಂಡ್ ನಮ್ಮ ಡ್ಯಾಡಿ ಕೂಡ ಬಂದರು ಊರಿಂದ. ಅವ್ರ ಕೆಲಸ ಎಲ್ಲ ಮುಗಿಸಿ ಇವಾಗ ಸಂಜೆ ಬಂದರು. ಅವರು ಅಲ್ಲಿಂದನೇ ಚಿಕನ್ ತರ್ತೀನಿ ಅಂತ ಹೇಳಿದ್ರು. ಬಟ್ ಅವ್ರು ಬರೋಷ್ಟರಲ್ಲಿ ಅಡುಗೆ ಮಾಡೋಕ್ಕೆ, ಅಂದರೆ ಅವ್ರು ಬಂದಮೇಲೆ ಮಾಡೋಕ್ಕೆ ಕಷ್ಟ ಆಗುತ್ತೆ, ಲೇಟ್ ಆಗುತ್ತೆ ಅಂದ್ಬಿಟ್ಟು ನಾವೇನೇ ಬೇಗ ತಂದ್ಬಿಟ್ಟು ಮಾಡಿಬಿಟ್ವಿ. ನಮ್ಮ ಮರದ ನೋಡಿ ಬಾಳೆಹಣ್ಣು.
ಇಲ್ಲ ಹಾಕು ನೀನೆ.
ಗೈಸ್, ನೆನ್ನೆ ಫುಲ್ಲು ನಮ್ಮ ರೂಮಿದು ಫುಲ್ ಸ್ಯಾರೀಸ್ ಎಲ್ಲ ಗಲೀಜು ಮಾಡಿಬಿಟ್ಟಿದ್ವಿ. ಬಂದು ಎಲ್ಲ ಕ್ಲೀನ್ ಮಾಡಿ ಮಧ್ಯಾಹ್ನ ಎಲ್ಲ ಸಂಜೆ ಎಲ್ಲ ಸಂಜೆನೆಲ್ಲ ಕ್ಲೀನ್ ಮಾಡಿ ಹೋಗಿದ್ವಿ. ಇವಾಗ ಬಲೂನ್ ಅಂಟಿಸ್ತಾ ಇದ್ದಾರೆ.
ಅಮ್ಮ, ಇಲ್ಲಿ ಚಿಕ್ಕದಾಗಿ
ಈ ಬಲೂನ್ ಏನೋ ಒಂಥರ ಧೂಳು ಧೂಳು ಥರ ಫೀಲ್ ಕಾಣಿಸ್ತಾ ಇದೆ.
ವಿಡಿಯೋದಲ್ಲಿ ಹಂಗೆ ಕಾಣ್ತಿದ್ಯಾ? ಹೌದಾ?
ಎಮ್ ಅಂತ ಬರ್ಸಿದ್ದೀನಿ, ಸಾಕಲ್ವ ರೀ?
ಅಪ್ಪು, ಇದ್ರ ಮೇಲೆ ಹಾಕು ಅಂತ ಹೇಳಿದ್ ನಾನು ನಿಂಗೆ.
ಆಚೆ ಗಾಳಿ ಹೋಯ್ತಾ ಇತ್ತು.
ಬಿದ್ದೋಯ್ತು ಎಮ್ಮ ಹತ್ರ ಬಲೂನು. Finally ready. ಅದು ಯಾಕೋ ಬಿದಿ ಬಿದಿ ಹೋಗ್ತಾ ಇತ್ತು, ಡೊಂಕ ಬಿಂಕನೇ ಮಾಡಿಬಿಡ್ತೀನಿ ನಾನು ಎಮ್ನ. ಸೊ ಇರಲಿ ಅಂತ ಹಾಗೆ ಮಾಡಿದೆ ಅಷ್ಟೇ.
ಲಕ್ಕಿ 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 ಬಾ, ಲಕ್ಕಿ ಲಕ್ಕಿ.
ಗೊಂಬೆನ ರಂಜಿನಿಯವರು ಮತ್ತು ಅಮಲಿಯವರು ಆಟ ಆಡಿಸ್ತಾ ಇದ್ದಾರೆ. ಗೊಂಬೆನೂ ಕೂಡ ಹೊಸ ಬಟ್ಟೆನ ಹಾಕೊಂಡಿದ್ದಾಳೆ. ಸೊ ಅದಿನ್ನೂ ಸ್ವಲ್ಪ ದೊಡ್ಡದೇನೆ ಅವಳಿಗೆ. ಕ್ಯೂಟ್ ಕ್ಯೂಟಾಗಿ ಕಾಣ್ತಾ ಇದ್ಲು. ಅದ್ರಲ್ಲಿ ನಾನು ವೀಡಿಯೋ ಫೋಟೋ ಎಲ್ಲನೂ ತೊಗೊಂಡೆ. ಸೂಪರಾಗಿ ಕಾಣ್ತಾ ಇದ್ಲು ಗೈಸ್ ಅದ್ರಲ್ಲಂತೂ ಅವಳು.
ಬನ್ನಿ ಒಳಗೆ.
ಅಪ್ಪ ಬರಪ್ಪ.
ಇದು ಕೈ.
ಬನ್ನಿ ಅಂಕಲ್, ಬನ್ನಿ.
ಖುಷಿ
ಕಾಯ್ತಾಳೆ ಪಾಪ.
ಸಾಂಗ್ ಏನಾದ್ರು ಹಾಕ್ಲಾ? ನಿಮ್ಗೆ ಯೂಟ್ಯೂಬಲ್ಲಿ ಬರುತ್ತೆ.
ಅಪ್ಪು, ಇರೋ ಇನ್ನು.
ಏ ಅಪ್ಪು, ಇರೋ.
ಸಂದೀಪ್, ಅದು ಯಾವ್ದೋ ಹಿಂದಿ ಸಾಂಗ್ ಹಾಕಿದಲ್ಲ.
ಇಲ್ಲಿ ಚಿನ್ನಿ, ಇಲ್ಲಿ ಅಣ್ಣ ಅಣ್ಣ ಅಣ್ಣ.
ಕೊಡವ.
ಈ ಅಲ್ಲಿ.
ಇಕ್ಕತ್ತೀನಿ.
ಫ್ರಿಡ್ಜ್ ಮೇಲೆ ಇನ್ನೊಂದದೆ.
ಶೇಕ್ ಮಾಡಿ.
ಇನ್ನೊಂದದೆ ತಗೊಬರೋದು.
ಇನ್ನೊಂದೈತೆ ಮೇಲ್ಗಡೆ.
ಇನ್ನೊಂದದೆ.
ಎತ್ಬಿಟ್ಟು ಕೈ ತೊಳ್ಕೊ ಬರ್ರಿ.
ಇನ್ನೊಂದದೆ ತಗೊಬರೋದು ಫ್ರಿಡ್ಜ್ ಮೇಲೆ.
ಬೇಡ ಬಿಡಿ.
ಹಾ, ತಗೊಬರ್ತಾರೆ.
ಬೇಡ ಬಿಡಿ. ಕಟ್ ಮಾಡೋಣ ಅಪ್ಪು. ಅಪ್ಪು, ನಾನು ಮಾಡ್ತೀನಿ ಅಪ್ಪು, ಪ್ಲೀಸ್.
ನಾನ್ ತಗೊಬರ್ತಾರೆ, ನಿಂದು.
ಪ್ಲೀಸ್ ಅಪ್ಪು.
ಸುಮ್ಮನೆ ಮೆತ್ತಗೆ.
ಇದು ನಾನು ತಾನೇ ಮಾಡ್ಸಿರೋದು.
ನಿಮ್ಮ ಅಣ್ಣ ನಾನು.
Happy birthday to you.
Happy birthday to you. Happy birthday to you, Appu. Happy birthday to you.
100 ವರ್ಷ ಚೆನ್ನಾಗಿ ಮಾಡು, ಆಯ್ತಾ?
ನಾ ಮಾಡು.
Happy birthday to you ಅಣ್ಣ.
ನಮ್ಗೆ ತಿನ್ಸು.
ತಗೋ.
ನೆಕ್ಸ್ಟ್ ಇಯರ್ ಅವಳು ಜಗಳ ಆಡ್ತಿರ್ತಾಳೆ, ನಾನು ಕಟ್ ಮಾಡ್ತೀನಿ ಅಂತ.
ತಲೆ ಮಾಮಿ ಮಾಡ್ತಾ.
ಯಾಕೆ ಮಾಮ ಚೆನ್ನಾಗಿ ಮಾಡ್ತಾರೆ, ಸುಮ್ಮನೆ ಇರು.
ಅಲ್ಲ, ಇವ್ರ ಫೋನ್ ಅವ್ರ ಫೋನ್ ಮಾಡಲಿ ಅಂತ.
ನೀನ್ ಫೋನಲ್ಲಿ ಮಾಡಿ ಅಂತ.
ಅದೇ ಮ್ಯೂಸಿಕ್.
ನೀನ್ ಮ್ಯೂಸಿಕ್ ಹಾಕ್ತಿ ಅಂತ.
ಕೈ ತೊಳ್ಕೊಬರ್ಗು.
ತಡ ತಡ ತಡ, ಹಂಗೆ ಕೂತ್ಕೋ.
ಕೈ ತೊಳ್ಕೊಬರ್ಗು. ನೀನ್ ಕಟ್ ಮಾಡಿ ಸಾಕು.
ಇದು ಕಾರ್ ಕಾರು.
ತಿನ್ಸು ಅಯ್ಯಂಗೆ, ಅಯ್ಯಂಗೆ ತಿನ್ಸು.
ಅಬ್ಸರ್ವ್ ಮಾಡ್ತಾರೆ ಚೆನ್ನಾಗಿ.
ಮಮ್ಮಿ ಬಂದಾಳೆ.
Many more happy returns of the day.
Thank you ಹೇಳು.
Happy returns of the day.
ಅವನಿಗೆ ಕೇಕ್ ತಿನ್ಸು. ಅವ್ನು ಗಿಫ್ಟೇ ನೋಡ್ತಾವನೆ. ನೋ, ತೆಗಿ, ಆಯ್ತು, ತೆಗಿಯ. ತೆಗೆದ್ಬಿಟ್ಟು ತಿನ್ಸು.
ಗಿಫ್ಟ್ ಓಪನ್ ಮಾಡು.
ಏನು ಪಜಲ್ಸ್ ಅಪ್ಪು, ನೀನನ್ನ ಕರೆಕ್ಟಾಗಿ ಜೋಡಿಸ್ಬೇಕು. ವಾ, ಇವಾಗ ಕೇಕ್ ತಿನ್ಸು.
ಇದೆಲ್ಲ ಇದೆಲ್ಲ.
ಹಾಂ, ತಿನ್ಸು ಈಗ ಆಂಟಿಗೆ, ಅಂಕಲ್ಗೆ ತಿನ್ಸು.
ಒಂದ್ ಜಾತ್ರೆ ಇತ್ತು, ಅದಕ್ಕೆ ಹೋಗಿದ್ದಿಲ್ಲ ಅವನು.
ಎರಡನೇ ಕಟ್ ಮಾಡ್ತಿದ್ಯಾ?
ಅದಾಗ ಇಬ್ರಿಗೂ ತಿನ್.
ಒಂದ್ಸಲ ಆಂಟಿ ತಿನ್ಸು.
ಮಕ್ಳು ತಿಂದ್ಬಿಟ್ಟು ಕೊಡ್ಬಾರ್ದು.
ಇಲ್ಲ ಇಲ್ಲ ಅಂಕಲ್.
ಅದು
ಹಾಂ.
ಅವಾಗಲೇ ಕೊಡ್ಬೇಕು, ನಾವು ತಿಂದ್ಬಿಟ್ಟು ಕೊಡ್ಬಾರ್ದು.
ನಾ ಮಾಡು ಜೋರಾಗಿ.
ಅವೇ ತಿಂದ್ಬಿಟ್ಟು ಹೋಗ್ತಾವಲ್ಲ, ಅದು ಒಳ್ಳೇದು.
ಅಂಕಲ್ ತಿನ್ಸ.
ಹಂಗೆ ಕೊಡಲ್ಲ ಮಕ್ಕಳು ಎಷ್ಟೋ. ಊರ್ದಂಟಿ ಎಲೆನೇ ತಂದಿಲ್ಲ ನಾನು.
ಹೌದು, ಎಲೆನೂ ಇದು ಏನೋ ಹೂವು ಊರ್ದೇನೆ, ಇನ್ನೇನು ಬಾಳೆಹಣ್ಣು ಊರ್ದೇನೆ ಮರದ್ದು.
ಎಲೆ ತರ್ನಿಲ್ಲ ಪರವಾಗಿಲ್ಲ. ಈ ಎಲೆ ಕುಯ್ಕೊಳ್ಳಿಲ್ಲ ನಾನು.
ಪ್ರಮೋದ್ ಅವರು ಇವಾಗ ಕೇಕ್ ತಿಂದ್ಬಿಟ್ಟು ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು. ಸೊ ನಮಗಂತೂ ಇದು ಹೆವಿನೇ ಕೇಕು. ಸೊ ನಾವು ಖಾಲಿ ಮಾಡೋಕ್ಕೆ ಆದಷ್ಟು ಟ್ರೈ ಮಾಡಿದ್ವಿ. ಆಮೇಲೆ ಮಮ್ಮಿಗೂ ಊರಿಗೆ ತೊಗೊಂಡೋಗಿ ಅಲ್ಲೂ ಎಲ್ಲರಿಗೂ ಕೊಡಿ ಅಂದ್ಬಿಟ್ಟು ಹೇಳಿದೆ ನಾನು. ಸರಿ ಆಯಿತು ಅಂದ್ಬಿಟ್ಟು ಕಂಪ್ಲೀಟಾಗಿ ನಾವು ಒಂದು ಕೆಳಗಡೆದಂತೂ ಒಂದು ಮುಕ್ಕಾಲು ಭಾಗ ಕೇಕಿತ್ತು. ಸರಿ ಆಯಿತು ಕೊಡ್ತೀನಿ ಅಂದ್ಬಿಟ್ಟು ಸದ್ಯ ನಮ್ಮ ಮಮ್ಮಿ ತೊಗೊಂಡು ಹೋದರು. ಗೈಸ್, ಚಿಕನ್ ಮಸಾಲ ಮತ್ತು ಬಿರಿಯಾನಿ ಮಾಡಿದ್ವಿ. ಕೇಕು ಇಷ್ಟು ಮೇಲ್ಗಡೆ ತೆಗೆದೆ ನಾನೇನೆ, ಇನ್ನೂ ಇಷ್ಟಿದೆ. ನಮ್ಮ ಡ್ಯಾಡಿ ಆಲ್ರೆಡಿ ಊಟ ಮಾಡ್ತಾಯಿದ್ದಾರೆ. ಗೊಂಬೆನ ನಮ್ಮ ಮಮ್ಮಿ ಮಲಗಿಸ್ಕೊಂಡಿದ್ದಾರೆ. ವಿಡಿಯೋ ಎಂಡ್ ಮಾಡಿ, ಎಂಡ್ ಮಾಡಿ, ಎಂಡ್ ಮಾಡಿ.
ಮಾಡು.
ಮಾಡಿ ನೀವೇ.
ಎಸ್, ಇವಾಗ ನಾನ್ ವೆಜ್ ತಿಂದು ಮಲ್ಕೊಳ್ಳೋದಷ್ಟೇ. ಕೇಕ್ ಎಲ್ಲ ಸೂಪರ್ ಆಗಿತ್ತು. ಕೇಕ್ ಅಂತೂ ತುಂಬ ಇಷ್ಟ ಆಯಿತು. ಸೊ ನಾವೇನು ಫ್ಲೇವರ್ ಹೇಳಿದ್ವಿ ಕರೆಕ್ಟಾಗಿ ಅದನ್ನೇ ಮಾಡಿ. ತುಂಬ ಹೆವಿ ಸ್ವೀಟ್ ಏನಿಲ್ಲ, ಮೈಲ್ಡ್ ಆಗಿದೆ, ಆರಾಮಾಗಿ ಟ್ರೈ ಮಾಡ್ಬೋದು. ಮತ್ತು ಈ ವಿಡಿಯೋ ಇನ್ನೇನು ಹೇಳಬೇಕು?
ಅಷ್ಟೇ.
ಅಷ್ಟೇ. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀವಿ. ಮತ್ತು ಹೊಸ ವಿಡಿಯೋ ಸಿಗೋಣ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye bye.